ಆಮೆಗೆ ಮೋತಿ ಯಾಕೆ ಕೊಟ್ಟಿಲ್ಲ? ಮೋತಿ ಯಾಕೆ ಕೊಡಂಗಿಲ್ಲ ಕಕ್ಕ? ಎಲ್ಲ ತಿತ್ತೈತ್ಲೆ, ಅದ್ ನೀನ ನೋಡಿದ್ರೆ ಕಾಣ್ತೈತಿ ಅದ್ರ ಮೋತಿ.
ಯಾರೇ ಬರೋಣ ಮುಚ್ಕೋತೈತಿ.
ನೀ ಹಂಗ ಪುಗ್ಗ ಅಕ್ಷ ಅಕ್ಷ ಹೋಗಿ ಹೊಡಿಪ ಈ ಕಡೆ ದಂಡಿಗೆ. ಏದೋ ಅಲ್ಲದ ಮತ್ತೊಂದು ಮಾತು ನನಗ ನೀನು ಕೇಳತೆ. ಏ ಮಲ್ಲಿಕಾರ್ಜುನಗ ಹೋಗ್ಬೇಕಂದಿ ಶ್ರೀಶೈಲದೊಳಗ. ಅಂದ್ರ ಮಲ್ಲಿಕಾರ್ಜುನ ಬಾಳ ದೊಡ್ಡ ಒಂದೇ ಮಂದ್ಯಾಗ. ಆ ಶ್ರೀಶೈಲ ಸುದ್ದಿ ಪಕ್ಕ ತಿಳಿದಿಲ್ಲೋ ನೀನಾಗ. ಏ ವರ್ಷಕ್ಕೊಮ್ಮೆ ತಮ್ಮ ಎಲ್ಲರೂ ಶ್ರೀಶೈಲಕ್ಕೆ ಮಾತ್ರ ಹೋಗತಾ. ಏ ಹೋದವ್ರೆಲ್ಲ ಮಲ್ಲಿನಾಥಗ ಹೋಗೋದೆಲ್ಲಿ? ಪ್ರಥಮದೊಳಗ ಎಲ್ಲರೂ ಹೋಗ್ತಾರ ಕೇಳ್ರಿ ಯಾವ ಜಾಗದಾಗ. ಶ್ರೀಶೈಲಕ್ಕ ಹೋದ ಬಳಕ ಮಲ್ಲಿನಾಥನ ದರ್ಶನ ಕೇಳು. ಏ ಸರಾಯಿ ಬಾಟ್ಲಿನ ಅವತಾರ ತುಂಬ್ಯದ ಕಾಕನ ಒಳಗ. ಅದ ಒಳಗ ಹೊಕ್ರ ಹೊರಗ ಹಿಂಗ ಆಗ್ತೈತಿ ಇದರಂಗ. ಒಟ್ಟ ದನಗಿ ಮಾಡದ ಹಾಡ ಕೇಳೋ ಕಾಕ ಎನ ಮ್ಯಾಗ. ಏ ಶ್ರೀಶೈಲಕ್ಕ ಹೋದವ್ರೆಲ್ಲ ಮಲ್ಲಿನಾಥಗ ಹೋಗುವುದೇ. ಏ ಮಾಡಿರುವಂತ ಪಾಪ ತೊಳ್ಕೋಬೇಕಾದ್ರೆ ಮೊಟ್ಟ ಮೊದಲ ಮಾತ್ರ ಹೋಗಬೇಕಪ್ಪ ಪಾತಾಳ ಗಂಗವ್ಗ. ಪ್ರಥಮದೊಳಗ ಶ್ರೀಶೈಲಕ್ಕ ಹೋಗಿ ಮಾತ್ರ ನಿಂದ್ರತಾರು. ಏ ಪಾಪ ತೊಳ್ಕೋತಾರೋ ತಮ್ಮ ಪಾತಾಳ ಗಂಗ್ಯಾಗ. ಮೊದಲ ನನ್ನ ತಾಯಿ ದರ್ಶನ ಆಗ್ತದ ನಿಮ್ಮ ಅಪ್ಪಾಗ. ಪಾಪ ತೊಳೆದ ಬಳಕ ಮಲ್ಲಿನಾಥನ ದರ್ಶನ ಆಮ್ಯಾಗ. ಏ ಇಲ್ಲಿ ಆದ್ರೂ ನಿಮ್ಮ ಅಪ್ಪನ ದಗದ ಹಿಂದ ಗಡೆ ಆಯ್ತ್. ಏ ಮೊದಲ ಭೇಟಿ ಆಗ್ಬೇಕಪ್ಪ ಪಾತಾಳ ಗಂಗವ್. ಅದಕ್ಕ ನನ್ನ ತಾಯಿ ದೊಡ್ಡ ಕೆದಾಳ ಭೂಮಿ ತಲೆ ಮ್ಯಾಗ.
ಹಾಗೆ
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತೆ ನಾನ. ಏ ಅರ್ಜುನ ಬಾಳ ದೊಡ್ಡ ಒಂದೇ ನಿತ್ತ ಸಬದಾಗ. ಆ ಅರ್ಜುನನ ಸುದ್ದಿ ಕೇಳೋ ತಮ್ಮ ಎನ ಮ್ಯಾಗ. ಕೌರವ್ರ ಪಾಂಡವ್ರ ತಮ್ಮ ಪಗಡಿ ಆಡಾಗ. ಏ ಕೌರವ್ರ ಕೈಯಾಗ ಕೂತ ಪಾಂಡವ್ರು ಸೋತಿರಾಗ. ಏ 12 ವರ್ಷ ವನವಾಸ ಇತ್ತು ಪಾಂಡವ್ರಿಗೆ ಯಾವ, ಒಂದ ವರ್ಷ ಅಜ್ಞಾತವಾಸ ಇತ್ತ ಕೇಳ್ರಿ ಯಾವಾಗ.
ಹಾಗೆ ಹಾಗೆ
ಒಂದ ವರ್ಷ ಅಜ್ಞಾತವಾಸ ಇತ್ತ ಕೇಳ್ರಿ ಪಾಂಡವ್ರಿಗೆ. ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ. ಮೂರ ಲೋಕದ ಗಂಡ ಅರ್ಜುನ ಎದ್ದೋ ಅದೇ ಗಳಿಗ್ಯಾಗ. ತಮ್ಮ ನನ್ನ ಸೀರೆ ಉಟ್ಟ ನಿತ್ತೋ ರಾಜನ ಮನೆಯ ಕೇಳೋ ರಾಜನ ಮನೆಯಾಗ. ಏ ಒಂದ ವರ್ಷ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡ. ಏ ಮೂರ ಲೋಕಕ್ಕ ಗಂಡ ಅರ್ಜುನ ನಂದಿ ಎದ್ರ ಅಂತ ಗಂಡ ಯಾಕ ಸೀರೆ ಉಟ್ಟೋ ಆಗಿನ ಗಳಿಗ್ಯಾಗ.
ಹಾಗೆ ಹಾಗೆ
ಇದು ಅಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಆವಾಗ. ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನೆಯಾಗ. ಸೀರೆ ಉಟ್ಟವಾದ ಮಾಡ್ಯಾನಪ್ಪ ಕೀಚಕ ಆವಾಗ. ಏ ಇದು ಅಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಏನ್ ಮಾಡ್ಯಾನ
ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತೋ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತಾನಾವಾಗ.
ಹಾಗೆ ಹಾಗೆ
ಇಂಥವ್ರೆಲ್ಲ ಸೀರೆ ಉಟ್ರ ನಿಮ್ಮಂಥವ್ರ ಗತಿಯೇ. ಏ ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟನ ಜಗದಾಗ.
ತಾಯಿ ಅಂಜನಾದೇವಿ ಗರ್ಭವತಿ ಇದ್ದಳ ಆವಾಗ. ತಾಯಿ ಹೊಟ್ಟೆಗ ಕುತ್ತ ಹನುಮಂತ ಒದರ್ತಿದ್ದೋ ಒಳಗ. ಏ ತಾಯಿ ಅಂಜನಾದೇವಿ ಚೋಟಿ ಅರಿಬಿ ನೀನು ನುಂಗ ಏ ಏ ಕೈಪ ಮಾಡಿ ಸುತ್ತಗೋತನ ನಿನ್ನ ಹೊಟ್ಟೆ, ನಾನು ದಿಗಂಬರಿಯಾಗಿ ಬರವ ಅಲ್ಲ ಭೂಮಿ ತಲೆ ಮ್ಯಾಗ. ಅಂತ ನಿನ್ನ ಹನುಮಂತ ಸಹಿತ ತಾಯಿ ಹೊಟ್ಟೆಗ ಸೀರೆ ಓಟ್. ಏ ಪಂಢರಪುರದ ವಿಠ್ಠಲನ ಸುದ್ದಿ ಕೇಳೋ ಎನ ಮ್ಯಾಗ, ನಿನ್ನ ಗಂಡ ದೇವ್ರ ಸೀರೆ ಉಟ್ಟವ್ ಬಾಳ ಜಗದಾಗ. ಯಾಕೋ ಮಳಿ ಬರೋ ವಾತಾವರಣ ಆತ್ರಿ ಇದ್ರಾಗ. ಏ ಸತ್ಯ ಇದ್ರ ಮಾತ್ರ ಅಲ್ಲಿ ಮಳಿ ಬರತೈತಿ. ಏ ಗಂಡ ಹಾಡು ಹಾಡ್ತಿದ್ವು ಅಪ್ಪ ಕೇಳ್ರಿ ಇದ್ರ, ಒಂದ ಹನಿ ಮಳಿ ಬರಲಿಲ್ಲ ಇವ್ರ ಹಾಡಾಗ.
ಹಾಗೆ ಹಾಗೆ
ಆಷಾಢ ವಾರಿ ತಮ್ಮ ದಿಂಡಿ ಮಾತ್ರ ನಡೆದಿತ್ತಾಗ,
ಎಲ್ಲಿ
ತಮ್ಮ ಪಂಢರಪುರಕ ದಿಂಡಿ ನಡೆದಿತ್ತು ಆವಾಗ. ಸಂತ ಸಕುಬಾಯಿ ಹೋದಳ ಕೇಳ್ರಿ ಅದೇ ದಿಂಡ್ಯಾಗ. ಹೋಗಿ ಪಂಡರಪುರಕ ಮುಟ್ಟ್ಯಾಳಪ್ಪ ವಾರಿಯ ಒಳಗ. ಏ ಕೆಟ್ಟಗಳಿಗೆ ಹತ್ತಿತ ಸಕ್ಕುನ ಪ್ರಾಣ ಮಾತ್ರ ಹೊಯ್ತ ಅಲ್ಲಿ. ಏ ವಿಠ್ಠಲನಿತ್ತ ವಿಚಾರ ಮಾಡಿದ ತನ್ನ ಮನದ, ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದಿಲ್ಲ ಎನ ಮ್ಯಾಗ.
ಹಾಗೆ ಹಾಗೆ
ಭಕ್ತರ ಭಕ್ತಿ ಉಳಿಯುವುದಿಲ್ಲ, ಭಕ್ತಿ ಒಟ್ಟ ಉಳಿಯುವುದೇ ಇಲ್ಲ.
ಏನ್ ಮಾಡ್ಯಾನವ?
ಏ ಹಿಂಗ ಇದನ್ನ ಬಿಡಬಾರ್ದಂತ ತಿಳಿದು ಮನದಾಗ, ಒಟ್ಟ ನಾನೇ ಸಕ್ಕು ಆಗಬೇಕಂದೋ ಆಗಿನ ಗಳಿಗ್ಯಾಗ. ಅಂತ ವಿಠ್ಠಲ ಸಹಿತ ಸೀರೆ ಉಟ್ಟ ನಿತ್ತೋ ಕ್ಷಣದಾಗ. ಏ ಸೀರೆ ಮಾತ್ರ ಹುಟ್ಟಿದಾನು ಸಕ್ಕುನ ಅವತಾರ ತಾಳಿದಾನು. ಏ ಸೀರೆ ಉಟ್ಟ ಬಂದನ ಆಕಿ ಗಂಡನ ಮನೆಯ ದಿನ ಕಸ ಮುಸ್ರಿ ಮಾಡ್ತಿದ್ದಪ್ಪ ಸಕ್ಕುನ ಮನೆಯಾಗ.
ಹಾಗೆ ಹಾಗೆ
ಕಸ ಮೊಸರಿ ಮಾಡತ್ತಿದ್ದ, ರೊಟ್ಟಿ ಒಣಗಿ ಬಡಿಯತ್ತಿದ್ದ. ಆ ಸಕ್ಕು ಒಂದ ಪದ್ಧತಿ ಇಟ್ಟಿಳ ಕೇಳ್ರಿ ಆವಾಗ. ರಾತ್ರಿ ಗಂಡನ ಕಾಲ ಒತ್ತತ್ತಿದ್ದಳ ಮನಗು ಗಳಿಗ್ಯಾಗ. ಇದ ಒಂದ ಮಾತ್ರ ಪರ್ಕ ಬೆತ್ರಿ ಕೇಳ್ರಿ ಆವಾಗ. ಏ ವಿಠಲ ಮಾತ್ರ ಸೀರೆ ಉಟ್ಟ ಬಂದಿದ ಕರೆ ಕೇಳ್ರಿ ಆಗ.
ಏನ್ ಮಾಡಿದ?
ಏ ಗಂಡನ ಕಾಲ ಒತ್ತತ್ತಿದ್ದಿಲ್ರಿ ಮನೆಯ, ಆ ಸಕ್ಕುನ ಗಂಡಗ ಒಟ್ಟ ತಿಳಿದಿದ್ದಿಲ್ಲ ಇದ್ರಾಗ.
ಹಾಗೆ ಹಾಗೆ.
ಯಪ್ಪ,
ಹಾ.
ಎಷ್ಟು ಮಂದಿದಲ್ಲಿ ಇಷ್ಟು ತೆಗೆದು ಕೊಡ್ಲಿ ಸೀರೆ ಉಟ್ಟವ್ರದು.
ಹಾ.